ಒಂದೇದ್ದು ಹಂತ ಇಂಥ ಪಾಲ್ತು ಪಾಲ್ತು ಹೆಸರು ಹೇಳಿ ನನ್ನ ಪ್ರಶ್ನೆ ನಂಬರ್ ಒನ್ ಹೇಳಿ ಕೇಳ್ರಿ ಮತ್ತು ನೀವು ಕೆಲವ್ರು ಸೃಷ್ಟಿ ಮಾಡಿ ನನ್ನ ಕಡೆ ಬೈಲಿ ಹೆಸರಕ್ಕೆ ಹೋಗಬಾರ್ದು ನಿನ್ನೆ ಬಿಜಾಪುರನಾಗ ಏನು ಮಾಡಿದ್ರು ಅವ್ನು ವಿಜಯ ಅಂದ್ರೆ ಹೋರಾಟಕ್ಕೆ ವಿರೋಧ ಮಾಡ್ರು ಆ ನೀನು ರಾತ್ರಿ ಹೋದ್ ನೋಡಿದ್ರೆ ಏನು ಅದ್ರ ಬಗ್ಗೆ ಏನೂ ಬಂದಿಲ್ಲ ನಿಮ್ಮ ಮೀಡಿಯಾದಾಗ ನೀವು ಮೀಡಿಯಾದವ್ರು ಸುಮ್ಮನೆ ಸುಮ್ಮನೆ ನಮ್ಮ ಮಾನ್ಯ ಸಿಟಿ ರವಿ ನಮ್ಮ ವಿರುದ್ಧ ಮಾತಾಡೋಣ ಅಂದ್ರೆ ರಾತ್ರಿ ಸಿಟಿ ನಾವು ಏನೂ ಮಾತಾಡೋದಿಲ್ಲ ನಮ್ಮ ನಮ್ಮ ಇದಕ್ಕೆ ಸಪೋರ್ಟ್ ಮಾಡ್ಯಾರ ಕರೆಕ್ಟ್ ಅವ್ರು ಮಾತಾಡಿದ್ರು ಇನ್ ಬೇಗ ನಾ ಯಾವ್ದೇ ಪ್ರತಿಕ್ರಿಯೆ ಕೊಡ್ಬೇಕಾದ್ರೆ ನಾನೇ ನಿಮ್ಮ ಎಲ್ಲಾ ನೋಡಿ ಗಳನ್ನ ಸರ್ ಮೈಸೂರಲ್ಲಿ ಪ್ರತಿಭಟನೆ ಸರ್ ಉಚ್ಚಾಟಿಸಬೇಕು ಅಂತ ಕಾಶಪ್ನವ್ರಿ ಅರ್ಧ ಇದ್ರೆ ಇದ್ರಿ ನಂಬನಿ ಏನದಾವಪ್ಪ ಇದ್ದಾಗ ಹಾಲ್ ಎಂಟು ಸಾವಿರ ಕೋಟಿ ರೂಪಾಯಿ ಅದಾವ್ ಮಾಡ್ತಾರ ನಾವೇನ್ ಮಾಡೋನ್ರಿ ನಾನೇನು ಮಾಡಲ್ಲ ಬಡವನೆಯ ಒಳ್ಳೊಳ್ಳೆ ಅಲ್ಲೇ ಹೋಗ್ತೀವಿ ಹೋರಾಟಕ್ಕೆ ನಾವು ಬಂದೀವಿ ನಾವು ಏನು ಡೈವರ್ಟ್ ಆಗುವುದಿಲ್ಲ ಡೈವರ್ಟ್ ಮಾಡ್ಬೇಕಂತ ಅವ್ರು ಪ್ರಯತ್ನ ಮಾಡ್ಕತ್ತಾರ ನಮ್ಮ ಗುರಿ ಒಕ್ಕ ಹೋರಾಟ ಅಷ್ಟೇ ನಾವು ಪಕ್ಷದ ವಿರುದ್ಧ ಮಾತಾಡೋದಲ್ಲ ಯಾವ ಹಾದಿ ಬೀದಿ ಭೂಗರ್ ಬಗ್ಗೆ ಮಾತಾಡೋದಿಲ್ಲ ನೀವು ದಯವಿಟ್ಟು ನಿಮಗೇನು ವಿಜಯೇಂದ್ರ ಮಾತ್ರ ಮಾಡ್ಯಾರ ಗೊತ್ತಿಲ್ಲ ಒಳ್ಳೆ ಒಳ್ಳೆ ನೀವು ಅದನ್ನೇ ಕೇಳಿ ನಿಮಗೂ ಮಾತ್ರ ಮಾಡಿರ್ತಾರೆ ಬಾಸ್ ಗೊತ್ತಿರ್ತಾರ್ಟ್ ಮಾಡಿ ಮಾಡಿಬಿಟ್ಟಿರ್ತಾರೆ ಮಾಟದಿಂದ ಹೋಗಿ ಯಾವ ಎತ್ತನ ಬರ್ತಾ ಇದ್ದಾರೆ ಇಲ್ಲಿ ಹೋಗಿ ತಿರ್ದಾಳಕ್ಕೆ ತಕ್ಷಣ ಎಸ್ ಸರ್ ಮೊಬೈಲ್ ಮೊಬೈಲ್ ವ್ಯಾನ್ ಹೋಯ್ವಿ ಡೈರೆಕ್ಟ್ ಲ್ಯಾಬ್ ಕೊಡುತ್ತೆ ಪ್ರತಿಕ್ರಿಯೆ ಚಲೋ ನನ್ನ ಡಿ ಪಿ ಆರ್ ಚಲೋ ಆದ್ರೆ ನೀವು ವೈಭವೀಕರಣ ಮಾಡೋದು ಸರ್